Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ದಕ್ಷಿಣ ಕರ್ನಾಟಕದ ಪ್ರಮುಖ ಪುಣ್ಯಕ್ಷೇತ್ರಗಳಲ್ಲಿ ಎಪ್ಪತ್ತೇಳು ಮಲೆಯ ಒಡೆಯ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ ತುಂಬ ಪ್ರಸಿದ್ಧವಾದಂಥದ್ದು. ನೀವೀಗ ನೋಡ್ತಾ ಇರೋದು ತಾಳಬೆಟ್ಟ. ಅಂದರೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವ ಮುಂಚೆ ತಾಳಬೆಟ್ಟದಲ್ಲಿ ಎಲ್ಲ ಭಕ್ತಾದಿಗಳು ಇಳಿದು ದೇವರ ಹೆಸರಿನಲ್ಲಿ ಹರಕೆಗಳನ್ನು ಕಟ್ಕೊಂಡು ಅಥವಾ ಹರಕೆಗಳಿಗೆ ಪೂರಕವಾಗಿ ಧೂಪವನ್ನು ಹಾಕುವಂಥದ್ದು, ಕಾಯಿಯನ್ನು ಒಡೆಯುವಂಥದ್ದು, ಹೀಗೆ ಭಕ್ತರು ಅವರ ಭಕ್ತಿಗನುಸಾರವಾಗಿ ದೇವರಿಗೆ ನಮಿಸಿ ಇಲ್ಲಿಂದ ಮಹದೇಶ್ವರನ ದರ್ಶನವನ್ನು ಮಾಡಲು ಪ್ರಯಾಣ ಬೆಳೆಸ್ತಾರೆ. ನಾವು ಸಹ ಈಗ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ, ಅಲ್ಲಿ ಹೋಗಿ ದೇವರ ದರ್ಶನವನ್ನು ಮಾಡೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಇಲ್ಲಿಂದ ಪ್ರಯಾಣವನ್ನು ಬೆಳೆಸ್ತಾ ಮಲೆಯ ಮಹದೇಶ್ವರನ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಿಳ್ಕೊತಾ ಹೋಗೋಣ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಎಪ್ಪತ್ತೇಳು ಮಲೆಗಳೆಂಬ ಬೆಟ್ಟ ಸಾಲುಗಳ ನಡುವೆ ನಡುಮಲೆಯಲ್ಲಿ ಮಲೆಯ ಮಹದೇಶ್ವರ ನೆಲೆ ದೇವಸ್ಥಾನ ಇದೆ. ಮಹದೇಶ್ವರ ಕನ್ನಡ ನಾಡಿನ ಧರ್ಮ ಮತ್ತು ಸಂಸ್ಕೃತಿಯ ಪ್ರತೀಕವಾಗಿ ಬೆಳೆದಿರುವ ದೇವರು. ಪ್ರಸ್ತುತ ಕರ್ನಾಟಕ ತಮಿಳುನಾಡು ಗಡಿಭಾಗದ ಧರ್ಮ, ಸಂಸ್ಕೃತಿ, ಭಾಷೆ ಸೌಹಾರ್ದದ ದೈವ ಕೂಡ ಈ ಮಹದೇಶ್ವರ. ಜಾತಿ ಭಾಷೆಗಳನ್ನು ಮೀರಿದ ಪರಂಪರೆ ನಮ್ಮ ಮಹದೇಶ್ವರ ಸ್ವಾಮಿಯವರದು. ಕನ್ನಡದ ಜಾನಪದ ಮಹಾಕಾವ್ಯದ ನಾಯಕ ಮಲೆಯ ಮಹದೇಶ್ವರ. ಕರ್ನಾಟಕದ ಪ್ರಸಿದ್ಧ ಜಾನಪದ ಕಂಸಾಳೆಯ ಕಲೆಯ ಕರ್ತೃ ಮಹದೇಶ್ವರ. ಹಾಗೆ ಕನ್ನಡ ನಾಡಿನ ಬಹುಮುಖ್ಯ ಪಂಥಗಳಲ್ಲೊಂದಾದ ಕಂಸಾಳೆ ದೇವರಗುಡ್ಡರ ಪಂಥದ ಮೂಲ ಪುರುಷ ಕೂಡ ನಮ್ಮ ಈ ಮಲೆಯ ಮಹದೇಶ್ವರ.
ಮಲೆ ಮಹದೇಶ್ವರ ಜಾನಪದ ದೇವರೆನಿಸಿದ್ದರೂ ಅವರೊಬ್ಬ ಚಾರಿತ್ರಿಕ ಮಹಾಪುರುಷ. ಮಲೆ ಮಹದೇಶ್ವರ ಜಾನಪದ ಮಹಾಕಾವ್ಯಗಳಲ್ಲಿ ಬರುವಂತೆ ಹಲವು ಐತಿಹಾಸಿಕ ದಾಖಲೆಗಳು ಇವರ ಚರಿತ್ರೆಯನ್ನು ವಿವರಿಸುತ್ತವೆ. ಉತ್ತರ ದೇಶದ ಉತ್ತಮಪುರ ಅಥವಾ ಆದಿಕಲ್ಯಾಣ ಪಟ್ಟಣದ ಉತ್ತರಾಜಮ್ಮ ಚಂದ್ರಶೇಖರ ಮೂರ್ತಿ ದಂಪತಿಯ ಮಗ ಈ ಮಲೆ ಮಹದೇಶ್ವರ ಎಂಬುದಾಗಿ ಉಲ್ಲೇಖದಲ್ಲಿ ಹೇಳಲಾಗಿದೆ. ಇನ್ನೊಂದು ದಾಖಲೆಯ ಪ್ರಕಾರ ಕಲ್ಯಾಣದ ಕೆಲವರು ಶ್ರೀಶೈಲದ ಬಳಿ ಸುತ್ತೂರಿಗೆ ದಾರಿ ಕೇಳಿದರು. ಮಹದೇಶ್ವರ ಬಾಲಕ ಅವರನ್ನು ಸುತ್ತೂರಿಗೆ ಕರೆತಂದ. ಆಗ ಸುತ್ತೂರು ಪೀಠಾಧಿಪತಿಗಳಾಗಿದ್ದ ಸಿದ್ದನಂಜಯ ದೇಶಿಕರು ಅವನನ್ನು ರಾಗಿ ಬೀಸುವ ಕಾಯಕಕ್ಕೆ ನೇಮಿಸಿದರು. ಅಲ್ಲಿ ಮಹದೇಶ್ವರ ಹಲವು ಪವಾಡಗಳನ್ನು ಮೆರೆದರು. ಮಹದೇಶ್ವರ ಪರಶಿವರೂಪಿ ಎಂದು ತಿಳಿದ ದೇಶಿಕರು ಅವನನ್ನು ಅಲ್ಲಿಂದ ಬೀಳ್ಕೊಡುತ್ತಾರೆ. ಚಾಮರಾಜನಗರ ತಾಲೂಕಿನ ಹರದನಹಳ್ಳಿಯ ಸಾವಿರದ ಮುನ್ನೂರ ಇಪ್ಪತ್ನಾಲ್ಕರ ಹೊಯ್ಸಳ ವೀರ ಬಲ್ಲಾಳನ ಕಾಲದ ತಾಮ್ರಶಾಸನ ಮಹದೇಶ್ವರ ಶ್ರವಣನನ್ನು ಸಂಹರಿಸಿ ವಜ್ರಮಲೆಯಲ್ಲಿ ನೆಲೆಸಿ ಆಲಂಬಾಡಿ ಜುಂಜೇಗೌಡನಿಂದ ದೇವಾಲಯ ಕಟ್ಟಿಸಿಕೊಂಡು ಬೇಡರ ಕನ್ನಯ್ಯನಿಂದ ಪೂಜಿಸಿಕೊಂಡನೆಂದು ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಮಹದೇಶ್ವರ ಕುಂತೂರು ಮಠಕ್ಕೆ ಬಂದಿದ್ದರೆಂದು, ಈ ಮಠ ಸಾವಿರದ ಐನೂರ ಹನ್ನೆರಡರಷ್ಟು ಪ್ರಾಚೀನವಾದುದೆಂದು ಕುಂತೂರು ಶಾಸನದಿಂದ ತಿಳಿದು ಬರುತ್ತದೆ. ಹಾಗಾಗಿ ಮಹದೇಶ್ವರ ಹದಿನೈದು ಅಥವಾ ಹದಿನಾರನೇ ಶತಮಾನದ ನಡುವೆ ಕತ್ತಲ ರಾಜ್ಯವೆಂಬ ಮೈಸೂರು ಸೀಮೆಯ ಎಪ್ಪತ್ತೇಳು ಮಲೆಯಲ್ಲಿ ಸಾಮಾಜಿಕ ಸಾಂಸ್ಕೃತಿಕ ಸುಧಾರಣೆ ಕೈಗೊಂಡರೆಂದು ದೃಢಪಡುತ್ತದೆ. ಶ್ರೀಶೈಲದಿಂದ ದಕ್ಷಿಣ ಕರ್ನಾಟಕಕ್ಕೆ ಬರುವ ಮಹದೇಶ್ವರ ಕೊಡಗು, ಹೆಗ್ಗಡದೇವನಕೋಟೆ, ಭೀಮನಕೊಲ್ಲಿ, ಬೇಲದಕುಪ್ಪೆ, ಪಿರಿಯಾಪಟ್ಟಣ, ಹುಣಸೂರು, ಬದನವಾಳು, ಸುತ್ತೂರು, ಚಾಮರಾಜನಗರ, ಸಂತೆಮರಳ್ಳಿ, ಕುಂತೂರು, ಕೊಳ್ಳೇಗಾಲ, ಮಧುವನಹಳ್ಳಿ, ಸಿಂಗನಲ್ಲೂರು, ಕಾಮಗೆರೆ, ಹನೂರು, ಕೌದಳ್ಳಿ ಹೀಗೆ ಎಪ್ಪತ್ತೇಳು ಮಲೆಗಳ ನಡುಮಲೆ ನಾಗಮಲೆ ತನಕ ಪ್ರಯಾಣ ಬೆಳೆಸಿ ನೆಲೆಸಿದ್ದಾರೆ.